ನಮಸ್ಕಾರ ನನ್ನ ಪ್ರೇಕ್ಷಕ ಬಿಂದುಗಳೇ, ಹೇಗಿದ್ದೀರಿ? ಎಲ್ಲರೂ ಆರೋಗ್ಯವಾಗಿದ್ದೀರಿ ಅಂತ ತಿಳ್ಕೊಳ್ತಾ ನನ್ನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಬಹಳಷ್ಟು ದಿನಗಳ ಮಧ್ಯೆ ಮಧ್ಯೆ ನನಗೆ ವಿಡಿಯೋ ಹಾಕಲಿಕ್ಕೆ ಆಗ್ತಾಯಿಲ್ಲ, ನೀವು ಯಾರೂ ಬೇಜಾರಾಗಬಾರ್ದು. ಅಂತಹ ಟಾಪಿಕ್ಗಳು ಸಿಕ್ಕಾಗ ವಿಡಿಯೋ ಮಾಡ್ದೇ ನಾನು ಇರೋದಿಲ್ಲ. ಹಾಗೆಯೇ ಇವತ್ತು ನನಗೆ ಒಂದು ಟಾಪಿಕ್ ಸಿಕ್ಕಿದೆ. ಈ ಟಾಪಿಕ್ನ ಆಧಾರದ ಮೇಲೆ ನಾನು ನಿಮಗೆ ವಿಡಿಯೋನ ಮಾಡ್ತಾಯಿದ್ದೀನಿ. ಆದರೆ ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಿ, ಫಸ್ಟು ನನ್ನ ಚಾನಲ್ಗೆ ವಿಸಿಟ್ ಕೊಡ್ತಾ ಇದ್ದೀರಿ, ಅವರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಹಾಗೆಯೇ ಆಲ್ರೆಡಿ ಸಬ್ಸ್ಕ್ರೈಬ್ ಆದಂಥವರು ನನ್ನ ಚಾನಲನ್ನು ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಬೆಲ್ ಐಕನನ್ನು ಎಲ್ಲರೂ ಒತ್ತಿಟ್ಕೊಳ್ಳಿ. ಇದರಿಂದ ನಮ್ಮ ಚಾನಲಿನ ವಿಡಿಯೋಗಳು ನಿಮ್ಮ ಹತ್ರ ಆದಷ್ಟು ಬೇಗ ಬಂದ್ಬಿಡ್ತಾವೆ, ಹಾಗೆಯೇ ನಿಮಗೆ ಅದರ ಉಪಯೋಗ ಆಗತ್ತೆ ಅಂತ. ಇನ್ನು ಇವತ್ತಿನ ವಿಡಿಯೋ ಯಾರೆಲ್ಲ ಯೂಟ್ಯೂಬ್ ಕ್ರಿಯೇಟರ್ ಇದ್ದೀರಿ ಅಂಥವರಿಗೆ ಸಂಬಂಧಪಟ್ಟದ್ದು. ಹಾಗಂತ ನಾರ್ಮಲ್ ಆಗಿದ್ದವರು ನೋಡಬಾರ್ದು ಅಂತಲ್ಲ, ಅವರು ನೋಡಿ ನಮಗೆ ಹರಿಸಬೇಕು, ಓಕೆನಾ? ಬನ್ನಿ ಹಾಗಾದರೆ ಬಹಳಷ್ಟು ಎಳೆಯೋದು ಬೇಡ, ಈಗ ನಾನು ವಿಸ್ತಾರವಾಗಿ ಹೇಳ್ತಾ ಹೋಗಿಬಿಡ್ತೀನಿ. ಹಾಗೆಯೇ ಪಕ್ಕದಲ್ಲಿ ನನ್ನ ಈ ಬದಿಯ ಪಕ್ಕದಲ್ಲಿ ವಿಡಿಯೋ ಸ್ಕ್ರೀನ್ ಕಾಣ್ತಾ ಇರುತ್ತೆ. ನಾನು ಯಾವುದರ ಬಗ್ಗೆ ಮಾತಾಡ್ತಿದ್ದೀನಿ ಅನ್ನೋದು ಇಲ್ಲಿ ಶೋ ಆಗ್ತಿರುತ್ತೆ, ಅದನ್ನು ಕೂಡ ನೀವು ನೋಡ್ಬೋದು. ಹಾಗೆಯೇ ನಾನು ವಿಸ್ತಾರವಾಗಿ ಅದನ್ನು ಹೇಳ್ತಾ ಹೋಗ್ತೀನಿ. ಯೂಟ್ಯೂಬ್ನಲ್ಲೇ ಹೋಗಿ ನನಗೆ ಒಂದಿಷ್ಟು ವಿಷಯಗಳ ಬಗ್ಗೆ ಏನಿದೆ ಅದನ್ನು ನಾನು ಪಕ್ಕದಲ್ಲಿ ನನ್ನ ವಿಡಿಯೋದ ಪಕ್ಕದಲ್ಲಿ ಶೋ ಆಗ್ತಿರತ್ತೆ, ನೀವು ಅಲ್ಲಿ ನೋಡ್ಬೋದು, ಓಕೆನಾ? ಆಮೇಲೆ ಬನ್ನಿ ಹಾಗಾದರೆ ಇವತ್ತಿನ ಇಶ್ಯೂ ಇರೋದು ಕಾಪಿರೈಟ್ ವಿಷಯದ ಮೇಲೆ. ಬಹಳಷ್ಟು ಜನ ನನಗೆ ಯೂಟ್ಯೂಬ್ನಲ್ಲಿ ಲೈವ್ ಮಾಡಬೇಕಾದ್ರೂ ಹೇಳ್ತಾರೆ, ಮತ್ತು ವಾಟ್ಸಪ್ನಲ್ಲಿ ಕೂಡ ಮೆಸೇಜ್ ಮಾಡ್ತಾರೆ, ಬ್ರದರ್ ಕಸ್ತೂರಿ ಬ್ರದರ್, ಯಾಕೆ ನಮಗೆ ಕಾಪಿರೈಟ್ ಬರ್ತಾ ಇದೆ, ಅದು ಹೇಗೆ ಹಾಗೆ ಅನ್ನೋದನ್ನು ನನಗೆ ಭಾಳಷ್ಟು ಜನ ಕೇಳ್ತಾರೆ. ಇದರ ಮಧ್ಯ ನಾನು ನನ್ನ ಪರಿಚಯದ ಹಿಂದಿ ಯೂಟ್ಯೂಬರ್ ಲೈವಲ್ಲಿ ಒಬ್ಬರ ಲೈವರಿಗೆ ಹೋಗ್ತೀನಿ. ಅಲ್ಲಿ ಒಬ್ಬ ಮೋನೋ ಆದಂತಹ ಯೂಟ್ಯೂಬ್ ಚಾನಲ್ನವರು ಒಬ್ಬರು ಬಂದು ತಮ್ಮ ಅಳುವನ್ನು ತೋಡ್ಕೊಳ್ತಾರೆ, ಹೀಗೀಗಾಗಿದೆ ಏನು ಮಾಡಬೇಕು ಅಂತ. ಆವಾಗ ಲೈವ್ನಲ್ಲಿದ್ದಂತಹ ನನ್ನ ಹಿಂದಿ ಚಾನಲಿನ ಫ್ರೆಂಡು, ಬ್ರದರ್ ನೋಡಿ ಈ ಥರದ್ದು ಮೋಸ ಆಗ್ತಾಯಿದೆ ಎಲ್ಲ ಕಡೆಗೂ, ನಮ್ಮ ಚಾನಲಲ್ಲಿ ನಾವು ಮಾಡ್ತಾಯಿದ್ದೀವಿ ವಿಡಿಯೋಗಳನ್ನು, ನೀವು ನಿಮ್ಮ ಕರ್ನಾಟಕದಲ್ಲಿ ನಿಮ್ಮ ಭಾಷೆಯಲ್ಲಿ ಮಾಡ್ತೀರಿ, ಯೂಟ್ಯೂಬ್ ಚಾನಲ್ ಇದೆ ಅಂತೀರಿ, ಅಲ್ಲಿಯ ಕ್ರಿಯೇಟರ್ ಬಗ್ಗೆ ಕಾಳಜಿ ಇದ್ದರೆ ನಿಮಗೆ ಈ ವಿಡಿಯೋನ ಮಾಡಿ ಹಾಕಿ, ಅವರಿಗೂ ಇದರ ಬಗ್ಗೆ ತಿಳಿಲಿ ಅನ್ನುವಂಥದ್ದನ್ನು ನನಗೆ ಹೇಳ್ತಾರೆ. ಹಾಗಾಗಿ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ನಿಮಗೆ ವಿಡಿಯೋಗೆ ನಿಮಗೆ ಅಕಸ್ಮಾತ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಬೇಕು ಅಂತೇಳಂದರೆ ಯೂಟ್ಯೂಬ್ನಲ್ಲಿ ಕ್ರೋಮ್ ಬ್ರೌಸರ್ನಲ್ಲಿ ಹೋಗಿ ಅಲ್ಲಿ ನಿಮಗೆ ಒಂದು 4000ದಿಂದ 5000 ಮ್ಯೂಸಿಕ್ಗಳಿವೆ, ಅವನ್ನ ತಗೊಂಡು ನಿಮ್ಮ ಯೂಟ್ಯೂಬ್ಗೆ ಹಾಕ್ಕೊಳ್ಳಿ. ಅದರಿಂದ ನಿಮಗೆ ಕಾಪಿರೈಟ್ ಬರಲ್ಲ, ಅದನ್ನು ಯೂಸ್ ಮಾಡ್ಕೊಳ್ಳಿ. ಹಾಂ, ಬಟ್ ಬೇರೆ ಕಂಡೀಷನ್, ಯೂಟ್ಯೂಬ್ ಅಮೇರಿಕಾದ ಒಂದು ಚಾನಲ್ ಕಂಪನಿ ಆಗಿರೋದ್ರಿಂದ ಅಲ್ಲಿ ಒಂದಿಷ್ಟು ಮ್ಯೂಸಿಕ್ಗಳು ನಮಗೆ ಹಿಂದಿ ನಮ್ಮ ಭಾರತದ ಸಂಸ್ಕೃತಿಗೆ ಒಗ್ಗುವಂಥದ್ದು ಯಾವುದು ಇಲ್ಲ. ಆದರೆ ನೀವು ಅದರಲ್ಲೇ ಒಂದನ್ನು ಆರಿಸಿಕೊಂಡು ಹಾಕ್ಕೊಳ್ಳಿ, ಅದರಿಂದ ನಿಮಗೆ ನೋ ಕಾಪಿರೈಟ್ ಬರೋದಿಲ್ಲ. ಇನ್ನು ನಾನು ಹೇಳುವಂಥ ವಿಷಯ ಯಾವುದಪ್ಪ ಹಾಗಾದರೆ, ಅದು ಯೂಟ್ಯೂಬ್ನಲ್ಲಿ ನೀವು ನೋ ಕಾಪಿರೈಟ್ ಮ್ಯೂಸಿಕ್ ಅಂತ ಬರೆದು ಸರ್ಚ್ ಮಾಡಿ, ಒಂದಿಷ್ಟು ಚಾನಲ್ಗಳ ಲಿಸ್ಟ್ಗಳು ಬರ್ತವೆ. ಅದರಲ್ಲಿ ಒಳ್ಳೊಳ್ಳೆಯ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕನ್ನು ಪ್ಲೇ ಮಾಡ್ತಿರ್ತಾರೆ. ಅವ್ರದ್ದು ಚಾನಲಲ್ಲಿ ಸಬ್ಸ್ಕ್ರೈಬು ಒಳ್ಳೆ ರೀತಿಯಲ್ಲಿರುತ್ತೆ. ಅವರ ಚಾನಲಲ್ಲಿ ನೀವು ಹೋಗಿ ಆ ಮ್ಯೂಸಿಕ್ಕನ್ನು ಚಾಲೂ ಮಾಡಿದಾಗ ನಿಮಗನ್ಸುತ್ತೆ, ಅಪ್ಪ ಈ ಮ್ಯೂಸಿಕ್ಕು ನನ್ನ ವಿಡಿಯೋದಲ್ಲಿದ್ದರೆ ಬಹಳಷ್ಟು ಉತ್ತಮವಾಗಿತ್ತು, ಒಳ್ಳೇದಿದೆಯಲ್ಲ, ಹೇಗೂ ನೋ ಕಾಪಿರೈಟ್ ಇದೆ, ಇದನ್ನು ನಾವು ಯೂಸ್ ಮಾಡ್ಕೋಬೋದಾಗಿತ್ತಲ್ವ ಅಂತ ನೀವೇನು ಮಾಡ್ತೀರಿ, ಮೊದಲು ಬಾರಿಗೆ ಅದನ್ನು ಡೌನ್ಲೋಡ್ ಮಾಡ್ತೀರಿ. ಡೌನ್ಲೋಡ್ ಮಾಡಿಕೊಂಡು ಸೇವ್ ಆಗುತ್ತೆ ಗ್ಯಾಲರಿಲಿ. ಆಮೇಲೆ ಅವರಿಗೆ ಒಂದು ಅವ್ರದ್ದೊಂದಿಷ್ಟು ಕಂಡೀಷನ್ ಇರುತ್ತೆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿದ್ದರೆ ನೀವು ಇದನ್ನು ಯೂಸ್ ಮಾಡ್ಕೊಳ್ಬೋದು ಅನ್ನೋದನ್ನು ಕೂಡ ಅವ್ರು ಹೇಳ್ತಾರೆ. ಕೆಳಬದಿ ಕಮೆಂಟ್ ಬಾಕ್ಸ್ನಲ್ಲಿ ಹೋಗಿ ಒಂದಿಷ್ಟು ಜನ ಈಗ ಪಕ್ಕದಲ್ಲಿ ಶೋ ಆಗುತ್ತೆ ನೋಡಿ, ಅದನ್ನು ತಿಳ್ಕೊಳ್ಳಿ ನೀವು. ಕಮೆಂಟ್ ಬಾಕ್ಸ್ನಲ್ಲಿ ಬರೀತಾರೆ, ಬ್ರದರ್ ಅಥವಾ ಸಿಸ್ಟರ್ದು ಯಾರೋ ಚಾನಲ್ ಇರುತ್ತೆ ಅಂತ ತಿಳ್ಕೊಳ್ಳಿ, ಅವರಿಗೆ ಬರೀತಾರೆ, ನಿಮ್ಮ ಈ ಮ್ಯೂಸಿಕ್ಕನ್ನು ನಾನು ನಮ್ಮ ಚಾನಲಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ, ನೀವು ಕಾಪಿರೈಟ್ ಕೊಡಬೇಡಿ ಬ್ರದರ್ ಅಥವಾ ಸಿಸ್ಟರ್ ಯಾರಿರ್ತಾರೋ ಅವರಿಗೆ ಮೆಸೇಜನ್ನು ಮಾಡ್ತಾರೆ. ಅಲ್ಲಿರುವಂಥ ವ್ಯಕ್ತಿನೂ ಕೂಡ ಒಂದು 10 ನಿಮಿಷದಲ್ಲಿ ಅದಕ್ಕೆ ರಿಪ್ಲೈನೂ ಕೊಡ್ತಾರೆ. ಏನಂತ ಅಂದರೆ, ನೀವು ಯೂಸ್ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್, ನಾವು ಕಾಪಿರೈಟ್ ಕೊಡೋದಿಲ್ಲ, ಆದರೆ ಬಟ್ ಕಂಡೀಷನ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿದಿನ ಬಂದಾಗ ನಮ್ಮ ಈ ವಿಡಿಯೋನ ಪೂರ್ತಿಯಾಗಿ ನೋಡಬೇಕು ಅನ್ನುವಂಥ ಒಂದು ಕಂಡೀಷನನ್ನು ಕೊಡ್ತಾರೆ. ಮತ್ತು ಹಾಗಾದರೆ ಈಗ ಇಲ್ಲಿ ನೀವು ನನಗೆ ಕೇಳ್ಬೋದು, ಕೆ ಕೆ ಬ್ರದರ್ ಅಥವಾ Kannada kasturi ಅವರೇ, ಇಲ್ಲಿ ಯಾಕೆ ಮತ್ತೆ ನೀವು ಅವರು ನೋ ಕಾಪಿರೈಟ್ ಕೊಡೋದಿಲ್ಲ ಅಂತ ಹೇಳಿದ ಮೇಲೂ ಮತ್ತೆ ಕಾಪಿರೈಟ್ ಇಶ್ಯೂ ಬರುತ್ತೆ ಅಂತ ಯಾವ ಲೆಕ್ಕದಲ್ಲಿ ನೀವು ಹೇಳ್ತೀರಿ ಹಾಗಾದರೆ ಅನ್ನುವಂಥದ್ದನ್ನು ನೀವು ನನಗೆ ಕೇಳ್ಬೋದು. ಈಗ ಈ ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಬರುತ್ತೆ. ಆದರೆ ಮೂಲ ದೊಡ್ಡ ಫಂಡ ಇರೋದೇ ಇಲ್ಲಿ, ದೊಡ್ಡ ಹೊಡೆತ ಇರೋದೇ ಇಲ್ಲಿ. ಯಾಕೆ ಅಂತೇಳಂದರೆ, ಯೂಟ್ಯೂಬಿನ ಕಾನೂನನ್ನು ಅವರು ಮೀರೋದಿಲ್ಲ. ಏನಂತೀರಿ ನಾವು, ಕಮ್ಯುನಿಟಿ ಗೈಡ್ಲೈನ್ ಆಗಲಿ ಕಾಪಿರೈಟ್ ಇಶ್ಯೂದಲ್ಲಾಗಲಿ ಯಾವುದನ್ನು ಅವರು ಮೀರೋದಿಲ್ಲ. ಅವ್ರ ಹತ್ರ ಒಳ್ಳೆಯ ಮ್ಯೂಸಿಕ್ ತಂತ್ರಗಾರಿಕೆ ಇರುತ್ತೆ, ಒಳ್ಳೆ ತಾವೇ ಮ್ಯೂಸಿಕ್ಕನ್ನು ರೆಡಿ ಮಾಡ್ಕೊಳ್ತಾರೆ, ಹಾಕ್ಕೊಳ್ತಾರೆ. ಒಂದಿಷ್ಟು ಮತ್ತೊಬ್ಬರು ಅದನ್ನು ತಗೊಂಡಾಗ ಕಾಪಿರೈಟ್ ಅಂದರೆ ಅದನ್ನು ಕಾಪಿರೈಟ್ ನೋ ಕಾಪಿರೈಟ್ ಅಂತ ಮಾಡಿಕೊಂಡು ಪಬ್ಲಿಕ್ಕಿಗೆ ಬಿಡ್ತಾರೆ. ಯೂಟ್ಯೂಬು ಕೂಡ ಇದನ್ನು ಅದೇ ಥರದಲ್ಲೇ ಮೂವ್ ಮಾಡಿಕೊಂಡು ಬರುತ್ತೆ ಅವ್ರ ಚಾನಲನ್ನು. ನಾವು ನೋಡ್ತೀವಿ, ಡೌನ್ಲೋಡ್ ಮಾಡ್ಕೊಳ್ತೀವಿ, ಹಾಕ್ಕೊಳ್ತೀವಿ. ಇದು ಒಂದು ಪದ್ಧತಿ ಆಗುತ್ತೆ. ಇನ್ನು ಯೂಟ್ಯೂಬ್ ಒಂದು ಕಂಪನಿ ಅಲ್ವಾ, ಅವರಿಗೂ ಡಾಟಾ ಅಥವಾ ಏನೋ ಒಂದು ವ್ಯವಸ್ಥೆಯಲ್ಲಿ ನಮ್ಮನ್ನು ಹಾಕ್ಕೊಂಡು ಅವ್ರಿಗೂ ಕೂಡ ಒಂದಿಷ್ಟು ಹಣ ಗಳಿಸ್ಬೇಕು ಅಂತಲೇ ಇರೋದು, ಹಾಗಾಗಿ ನಡೀತಾರೆ. ಇನ್ನು ನಿಮಗೆ ನೆನಪಿರಲಿ, ನಿಮ್ಮ ಚಾನಲ್ ನೀವು ಒಳ್ಳೆ ರೀತಿಯಲ್ಲಿ ನಡೆಸ್ತೀರಿ ಅಂತೇಳಂದರೆ ನಿಮ್ಮ ಚಾನಲಿಗೆ ನೀವೇ ಓನರ್, ಯೂಟ್ಯೂಬ್ ಅಲ್ಲ. ಯೂಟ್ಯೂಬ್ ಖಾಲಿ ಒಂದು ನಮಗೆ ದ್ವಾರ, ಒಂದು ಬಾಗಿಲು, ಅದರಲ್ಲಿ ನಾವು ನಮ್ಮ ಚಾನಲನ್ನು ಇಟ್ಕೊಳ್ಳೋ ಹಾಗೆ. ಇನ್ನೂ ಹೆಚ್ಚಾಗಿ ನಿಮ್ಗೆ ಹೇಳಬೇಕು ಅಂದರೆ, ನೀವು ಡಿಶನ್ನು ಹಾಕ್ಕೊಂಡವರು ಅಂದರೆ ಯಾವ್ಯಾವುದೋ ಕಂಪನಿಯಲ್ಲಿ ನೀವು ಡಿಶನ್ನು ಹಾಕ್ಕೊಂಡಿರ್ತೀರಿ, ಆ ಡಿಶ್ನಲ್ಲಿ ಪ್ರತಿಯೊಂದು ಚಾನಲ್ಗಳು ಬರ್ತಿರ್ತವೆ. ಅವು ಆ ಚಾನಲಿನ ಓನರ್ ಬೇರೆ, ಇವರು ಅದನ್ನು ಬಳಸಿ ಇದರಿಂದ ಸ್ವಲ್ಪ ಹಣವನ್ನು ಗಳಿಸ್ತಾರೆ ಮಧ್ಯವರ್ತಿಯಾಗಿದ್ದು. ಅಂದರೆ ಈಗ ನಾ ಇಲ್ಲಿ ಹೆಸರು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ, ಒಂದಿಷ್ಟು ಕಂಪನಿಗಳು DTHನವಿದ್ದಾವೆ. ಆ ಕಂಪನಿಗಳು ಎಲ್ಲರ ಹತ್ರ ಹೋಗಿ ಒಂದಿಷ್ಟು ವಿಷಯಗಳನ್ನು ಹೇಳಿ ನಿಮ್ಮ ಚಾನಲನ್ನು ನಮ್ಮ ಜೊತೆಯಲ್ಲಿ ಕೂಡಿಸಿ ನೀವು ನಮಗೆ, ಅವರಿಗೆ ನಾವು ಪೇ ಮಾಡಿಸ್ತೀವಿ, ಪ್ಲೇ ಮಾಡಿಸ್ತೀವಿ, ಅವರಿಂದ ನಿಮಗೆ ಬಂದಂಥ ಹಣವನ್ನು ನಿಮಗೂ ಕೊಟ್ಟು ನಾವು ಒಂದಿಷ್ಟು ಉಳಿಸ್ಕೊಳ್ತೀವಿ ಅನ್ನುವಂಥ ಒಂದಿಷ್ಟು ಕಂಡೀಷನನ್ನು ಹಾಕ್ಕೊಳ್ಳೋದರ ರೀತಿಯಲ್ಲೇ ಯೂಟ್ಯೂಬು ಕೂಡ ಮಾಡೋದು. ನಮ್ಮ ಚಾನಲನ್ನು ಮಾಡಿಸ್ಕೊಳ್ಳುತ್ತೆ, ನಮ್ಮ ಚಾನಲಿಂದ ಬಂದಂಥ ಕೆಲಸವನ್ನು ಪೂರ್ತಿ ನಾವು ಮಾಡ್ತೀವಿ. ಅವರು ಮಧ್ಯೆ ಇದ್ದು ಅದನ್ನು ಪಬ್ಲಿಕ್ ಮಾಡೋದು, ಶೇರ್ ಮಾಡೋದು, ಪಬ್ಲಿಕ್ಕಿಗೆ ಯಾವ ರೀತಿಯಲ್ಲಿ ಮೋಟಿವೇಶನ್ ಕೊಡೋದು ಅದನ್ನೆಲ್ಲ ಅವರು ಮಾಡಿ ಮಧ್ಯದಲ್ಲಿ 1000 ರೂಪಾಯಿ ದುಡಿದ್ರೆ ಒಂದು 200 ರೂಪಾಯಿ ಇಟ್ಕೊಂಡು ಬಾಕಿದನ್ನು ನಮಗೆ ಕೊಡುವಂಥ ಒಂದು ಮಧ್ಯವರ್ತಿ ಕೆಲಸ ಮಾಡುತ್ತೆ ಯೂಟ್ಯೂಬ್. ಇಲ್ಲಿ ಆಗೋದು ಹಾಗಾದರೆ ಏನು ಕಾಪಿರೈಟ್ ಬರೋದು? ಇವರು ಏನು ಮಾಡ್ತಾರೆ ಅಂದರೆ, ನಾವು ಅವ್ರ ಚಾನಲನ್ನು ಸಬ್ಸ್ಕ್ರೈಬ್ ಮೊದಲಾಗ್ತೀವಿ. ಸಬ್ಸ್ಕ್ರೈಬ್ ಆದಮೇಲೆ ಅವರ ಚಾನಲಿನ ಮ್ಯೂಸಿಕ್ಕನ್ನು ನಾವು ತಗೊಂಡು ನಮ್ಮ ಚಾನಲಿಗೆ ಹಾಕ್ಕೊಳ್ತೀವಿ. ಅವರ ಮ್ಯೂಸಿಕ್ಕನ್ನು ಹಾಕ್ಕೊಂಡಾಗ ನಾವು ವಿಡಿಯೋ ಮಾಡಿ ಅಪ್ಲೋಡ್ ಆದಾಗ ಅದು ಅವರಿಗೂ ಹೋಗುತ್ತೆ ನೋಟಿಫಿಕೇಷನ್. ಯಾರಿಗೆ ನಾವು ಯಾರಿಂದ ತೊಗೊಂಡಿರ್ತೀವಿ ಅವರಿಗೂ ಹೋಗುತ್ತೆ. ಅವರು ನಮ್ಮ ಚಾನಲನ್ನು ಪ್ರತಿ ಬಾರಿ ಪ್ರತಿದಿನ ವೀಕ್ಷಣೆ ಮಾಡ್ತಾ ಇರ್ತಾರೆ. ನಾವು ಯಾವುದಕ್ಕೆ ಅವರ ಮ್ಯೂಸಿಕ್ಕನ್ನು ಯೂಸ್ ಮಾಡಿದ್ದೀವಿ ಆ ಮ್ಯೂಸಿಕ್ಕಿನ ವೀಡಿಯೋನ ಪ್ರತಿ ಬಾರಿ ನೋಡ್ತಾ ಇರ್ತೇವೆ. ಅವರು ಹೆಚ್ಚಾಗಿ ಯಾರಿಗೆ ಓಕೆ ನೀವು ನಮ್ಮ ಮ್ಯೂಸಿಕ್ಕನ್ನು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಅಂದರೆ ನಮ್ಮ ಚಾನಲಿಗೆ ವಿಸಿಟ್ ಕೊಡ್ತಾರೆ ಫಸ್ಟ್ ಅವರು. ನಮ್ಮ ಚಾನಲಲ್ಲಿ ಒಳ್ಳೆ ರೀತಿಯಲ್ಲಿ ವ್ಯೂ ಬರ್ತಾ ಇದೆ, ಮೋನೋ ಆಗಿದೆ, ಇದೆಲ್ಲ ಕಂಡಾಗ ಅಂಥವರಿಗೆ ಹೊಸದಾಗಿ ನಾವು ಸೇರಿರ್ತೀವಿ, ನಮಗೆ ಅದರ ಬಗ್ಗೆ ಅಷ್ಟೇ ಐಡಿಯಾ ಇಲ್ಲ ಅಂದಾಗ ಅವರು ನಮಗೆ ಹ್ಞೂ ಆಯಿತು ನೀವು ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಇಲ್ಲಿ ಬರೋದು ಕಂಡೀಷನ್, ಯಾವಾಗ ನೀವು ಆ ವಿಡಿಯೋನ ಹಾಕ್ಕೊಂಡಿರ್ತೀರಿ, 10 ವ್ಯೂ, 20 ವ್ಯೂ, 30 ವ್ಯೂ ಬಂದಾಗ ಇಲ್ಲಿ ಕಾಪಿರೈಟ್ ತೋರಿಸುತ್ತೆ ನಮಗೆ, ಆದರೆ ನೋ ಇಂಪ್ಯಾಕ್ಟ್ ಅಂತಿರುತ್ತೆ. ಯೂಟ್ಯೂಬ್ ಯಾವುದೇ ಕಾರಣಕ್ಕೂ ತಾನು ತಪ್ಪುಗಾರನ ಆಗೋದಿಲ್ಲ, ನೋ ಇಂಪ್ಯಾಕ್ಟ್ ಅಂತಿರುತ್ತೆ ನಮಗೆ ನೋಡಿದಾಗ. ಯಾಕಂದರೆ ಅವರು ಕಾಪಿರೈಟ್ ಇಶ್ಯೂ ಮಾಡೋದಿಲ್ಲ ಆ ಟೈಮಿಗೆ. ನಾವೇನು ತಿಳ್ಕೊಳ್ತೀವಿ, ಅವರು ಕಾಪಿರೈಟ್ ಕೊಡೋದಿಲ್ಲ ಅಂತ ಅಂದಿದ್ದಾರೆ, ನೋ ಇಂಪ್ಯಾಕ್ಟ್ ಅಂತಿದೆಯಲ್ಲ ಇರಲಿ ಬಿಡಿ ಅಂದ್ಕೊಂಡು ನಾವು ಸುಮ್ಮನೆ ಉಳಿದು ಬಿಡ್ತೀವಿ. ಆದರೆ ಯಾವಾಗ ನಿಮ್ಮ ವಿಡಿಯೋಗೆ 5 ಲಕ್ಷ, 8 ಲಕ್ಷ, 10 ಲಕ್ಷ ವ್ಯೂ ಬರುತ್ತೋ ಆವಾಗ ಬರುತ್ತೆ ದೊಡ್ಡ ಫಂಡ, ದೊಡ್ಡ ಹೊಡೆತ ಬೀಳೋದು ಇಲ್ಲಿ. ಈ ಟೈಮ್ನಲ್ಲಿ ಏನು ಮಾಡ್ತಾರೆ, ಪ್ರತಿದಿನ ನಿಮ್ಮ ವಿಡಿಯೋನ ನೋಡ್ತಾ ಇರ್ತಾರೆ. ಯಾವಾಗ 8 ಲಕ್ಷ 10 ಲಕ್ಷ ವ್ಯೂ ಬಂದಿದೆ ಅಂತ ಗೊತ್ತಾಯಿತೋ ಆ ಟೈಮ್ನಲ್ಲಿ ಇವ್ರು ಏನು ಮಾಡ್ತಾರೆ ಅಂದರೆ, ಅವರದ್ದೇ ಆದಂತಹ ಅವರ ಅಣ್ಣನೋ ಅಥವಾ ಅವರ ತಮ್ಮನಿಗೋ ಇದೇ ಥರದ ಒಂದು ಚಾನಲನ್ನು ಮಾಡಿಟ್ಕೊಂಡಿರ್ತಾರೆ. ಇದೇ ಥರದ್ದೇ ನೋ ಕಾಪಿ ರೈಟ್ ಇದೋ ಅಥವಾ ಏನೋ ಇನ್ನೊಂದು ಒಳ್ಳೆ ರೀತಿಯ ಚಾನಲನ್ನು ಮಾಡಿರ್ತಾರೆ. ಇವರು 8ರಿಂದ 10 ಲಕ್ಷ ವ್ಯೂ ಬಂದಿದೆ ಅಂತ ಗೊತ್ತಾದ ತಕ್ಷಣವೇ ಆ ಹಾಡಿನ ಆ ಮ್ಯೂಸಿಕ್ಕಿನ ಹಕ್ಕನ್ನು ಮತ್ತೊಬ್ಬರಿಗೆ ಮಾರಿಬಿಡ್ತಾರೆ. ಅಂದರೆ ಅವರ ಸಂಬಂಧಿಕರಿಗೆ ಅಥವಾ ಅವರ ಮತ್ತೊಬ್ಬ ಚಾನಲ್ ಇರುತ್ತೆ, ಅಣ್ಣಂದು ತಮ್ಮಂದು, ಅವರಿಗೆ ಈ ಮ್ಯೂಸಿಕ್ಕಿನ ಹಕ್ಕನ್ನು ಮಾರಿಬಿಡ್ತಾರೆ. ಯಾವಾಗ ಇಲ್ಲಿ ನಿಮ್ಮ ಚಾನಲ್ಲಿ ವಿಡಿಯೋಗೆ 10 ಲಕ್ಷ 5 ಲಕ್ಷ ವ್ಯೂ ಬಂದಿದೆ ಅಂತ ಗೊತ್ತಾಗುತ್ತೋ ಆ ಟೈಮ್ನಲ್ಲಿ ಅವರು ಮ್ಯೂಸಿಕ್ಕನ್ನು ಮತ್ತೊಬ್ಬರಿಗೆ, ಅವರ ತಮ್ಮನಿಗೆ ಮಾರ್ತಾರೆ, ತಮ್ಮನಿಗೋ ಅಣ್ಣನಿಗೋ ಯಾರಿಗೋ ಒಬ್ಬರಿಗೆ ಮಾರ್ತಾರೆ. ಆವಾಗ ಬರುತ್ತೆ ದೊಡ್ಡ ಕಂಡೀಷನ್. ಆ ಮಾರಿದ ನಂತರ ಅದರ ಹಕ್ಕು ಪೂರ್ತಿ ಅವನಿಗೆ ಹೋಗುತ್ತೆ, ಇವನಿಗೆ ಅಲ್ಲ. ಅಂದರೆ ಯಾರು ಮೊದಲ ಮನೆ ಇರುತ್ತೋ, ಉದಾಹರಣೆಗೆ ಮನೆ ಅಂತ ತಗೊಳ್ಳೋಣ, ನಾವು ಮನೆ ಮಾರಬೇಕಾದ್ರೆ ಅಗ್ರಿಮೆಂಟಿನ ಪೂರ್ತಿ ಅವರಿಗೆ ನಾವು ಮಾರಿದ ಮೇಲೆ ಅದು ಅವ್ರದ್ದು ಆಸ್ತಿ, ನಮ್ಮದಲ್ಲ. ಅವರು ತಗೊಂಡ ಮೇಲೆ 2 ದಿನದಲ್ಲೋ ಅಥವಾ 3ನೇ ದಿವಸದಲ್ಲೋ ನಮಗೆ ಕಾಪಿ ರೈಟ್ ಹಾಕ್ತಾರೆ ತಂದು, ಇದು ನನ್ನ ಮ್ಯೂಸಿಕ್ಕು, ನೀವು ಯೂಸ್ ಮಾಡ್ಕೊಂಡಿದ್ದೀರಾ ಅಂತೇಳಿ. ಆವಾಗ ನಾವು ರಿಪ್ಲೈ ಮಾಡ್ತೀವಿ ಅವರಿಗೆ, ಇಲ್ಲ ನಿಮ್ಮ ಹೆಸರಿನಲ್ಲಿ ಇಲ್ಲ, ನಾವು ಇದನ್ನು ಇಂಥವ್ರ ಕೈಯಿಂದ ತೊಗೊಂಡಿದ್ದೀವಿ, ಅವರಿಗೆ ನಾವು ಕೇಳಿದ್ದೀವಿ, ಅವರು ಕಾಪಿ ರೈಟ್ ನಮಗೆ ಕೊಡೋದಿಲ್ಲ ಅಂತ ಹೇಳಿದ್ದಾರೆ, ಆವಾಗಿಂದ ತೊಗೊಂಡಿದ್ದೀವಿ, ನಿಮ್ಮದಿಲ್ಲ, ನಿಮ್ಮ ಹೆಸರು ಇರಲಿಲ್ಲ ನಾವು ತೊಗೊಳ್ಬೇಕಾದ್ರೆ ಅಂತ. ಆವಾಗ ಅವರಿಂದ ಈ ಜಿಮೇಲ್ ಮತ್ತೆ ಬರುತ್ತೆ, ಬ್ರದರ್ ಅವರ ಕಡೆಯಿಂದ ನಾವು ಈ ಮ್ಯೂಸಿಕ್ಕನ್ನು ಖರೀದಿ ಮಾಡ್ಕೊಂಡಿದ್ದೀವಿ, ಅವರು ನಮಗೆ ಮೊನ್ನೆ ಮಾರಿದ್ದಾರೆ, ಹಾಗಾಗಿ ಇದು ಇವತ್ತು ನಮ್ಮ ಹಕ್ಕು, ನೀವು ಯೂಸ್ ಮಾಡ್ಕೊಂಡಿದ್ದೀರಿ, ಇದನ್ನು ಈ ವಿಡಿಯೋದಿಂದ ಏನು ಅರ್ನ್ ಬರುತ್ತೋ ಅದು ನಿಮಗೆ ಸಂಬಂಧಪಟ್ಟಿದ್ದಲ್ಲ, ಅದಕ್ಕೆ ನಮಗೆ ಪೂರಾ ಬೇಕು ಅಂತ ಕೇಳ್ತಾರೆ. ಆವಾಗ ಯೂಟ್ಯೂಬ್ನಿಂದನೂ ಕೂಡ ಏನೂ ಮಾಡಲಿಕ್ಕಾಗಲ್ಲ. ಯೂಟ್ಯೂಬ್ ನನ್ನ ಚಾನಲನ್ನು ನಡೆಸುತ್ತೆ, ಆದರೆ ನನ್ನ ಚಾನಲಿನ ಎಲ್ಲ ಆಗುಹೋಗುಗಳನ್ನು ನೋಡುತ್ತೆ, ನನ್ನ ಚಾನಲಿನ ಎಲ್ಲ ವಿಡಿಯೋಗಳ ಹಕ್ಕನ್ನು ಕಾಪಾಡುತ್ತೆ, ಪ್ರತಿಯೊಂದೂ ಮಾಡುತ್ತೆ. ಹಾಗಾಗಿ ಅವರು ಸ್ವಲ್ಪ ಪೇಮೆಂಟನ್ನು ತಮ್ಮ ಕೊಡೋದ್ರಲ್ಲಿ ಉಳಿಸ್ಕೊಳ್ತಾರೆ, ಅವರ ಕೆಲಸ ಅಷ್ಟೇ. ಆದರೆ ಕಾನೂನಿನ ವಿಷಯದಲ್ಲಿ ಬಂದಾಗ ನಮ್ಮ ವಿಡಿಯೋನ ಮತ್ತೊಬ್ಬರಿಗೆ ಮಾರುವುದು ಅದು ನನ್ನ ಸ್ವಂತ ಹಕ್ಕು, ನಾನು ಯಾರಿಗಾದರೂ ಮಾರ್ಬೋದು, ಮತ್ತೊಬ್ಬರಿಗೆ ನಾನು ಅದನ್ನು ವಿಡಿಯೋ ಹಕ್ಕುಗಳನ್ನು ಕೊಡ್ಬೋದು, ಆವಾಗ ಅದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಆದರೆ ಮೊದಲ ಬಾರಿ ನೀವು ತಗೊಳ್ತೀರಲ್ವ ಮತ್ತೊಬ್ಬರ ಕೈಯಲ್ಲಿ, ಅದೇ ಟೈಮ್ನಲ್ಲಿ ನೀವು ಅವರಿಗೆ ಒಂದಿಷ್ಟು ಹಣವನ್ನು ಪೇಮೆಂಟ್ ಮಾಡಿ ಆ ವಿಡಿಯೋ ಹಕ್ಕನ್ನು ನೀವು ಖರೀದಿ ಮಾಡಿಕೊಂಡು ಅಗ್ರಿಮೆಂಟ್ ಕಾಪಿ ಇಟ್ಕೊಂಡ್ರೆ ನಿಮಗೆ ಪ್ರಾಬ್ಲಮ್ ಇಲ್ಲ. ಆದರೆ ಬಾಯಿ ಮಾತಿಗೆ ಹೇಳ್ಕೊಂಡು ನೀವು ಮ್ಯೂಸಿಕನ್ನು ತೊಗೊಂಡು ಹಾಕೋಬಿಡ್ತೀರಿ, ಇಲ್ಲಿ 8 ಲಕ್ಷ 10 ಲಕ್ಷ ವ್ಯೂ ಬರುತ್ತೆ, ಬಂದ ತಕ್ಷಣ ಅವರು ಇನ್ನೊಬ್ಬರಿಗೆ ಬೇಕು ಅಂತ ಮಾರ್ತಾರೆ.
ಮಾರಿದಾಗ ಆ ಮನುಷ್ಯ ಬಂದು ಕಾಪಿರೈಟ್ ಹಾಕ್ತಾನೆ. ಒಂದು ಆವಾಗ ಯೂಟ್ಯೂಬ್ ಹೇಳುತ್ತೆ, ನೀವು ಇದರಿಂದ ಬಂದಿದ್ದಂಥ ಎಲ್ಲ ಹಣವನ್ನು ಅವರಿಗೆ ಕೊಡಬೇಕಾಗತ್ತೆ, ಅದರ ಓನರ್ ಬೇರೆ ಇದ್ದಾರೆ ಅಂತ ಹೇಳಿ ಕೊಡಲೇಬೇಕು, ದಾರಿನೇ ಇಲ್ಲ. ಇಲ್ಲ ಅಂದರೆ ಕೋರ್ಟು, ನೋಟಿಸು, ಚಾನಲ್ ಡಿಲೀಟು ಈ ಆಪ್ಷನ್ಗಳು ಬರ್ತಾವೆ. ನಮ್ಮ ಕಷ್ಟವನ್ನು ನಾವು ಹಣವನ್ನು ಮಾಡಿಕೊಂಡು ಇನ್ನೊಬ್ಬರು ದುಡಿಯುವಂಥ ಈ ಥರದ ಒಂದು ಗೋರಖ ದಂಧೆ ನಡೀತಾ ಇದೆ. ಇದು ಹಿಂದಿಯಲ್ಲಿ ನಾನು ಹೇಳ್ತಿರೋದು ಗೋರಖ ದಂಧೆ, ಭ್ರಷ್ಟ ದಂಧೆ. ಯೂಟ್ಯೂಬಿನ ಕಾನೂನನ್ನೇ ಉಳಿಸಿಕೊಂಡು ಯೂಟ್ಯೂಬಿನ ಕಾನೂನಲ್ಲೇ ಇದ್ದು ತಾವೇ ಚಾನಲನ್ನು ಮಾಡಿ ಒಂದು ಮ್ಯೂಸಿಕ್ಕನ್ನು ಹಾಕಿ ಆ ಮ್ಯೂಸಿಕ್ಕನ್ನು ನಮಗೆ ಕೊಟ್ಟ ಹಾಗೆ ಮಾಡೋದು. ಯಾವಾಗ ನಮ್ಮ ಚಾನಲಲ್ಲಿ ದೊಡ್ಡ ಗ್ರೋತ್ದಲ್ಲಿ ಆ ವಿಡಿಯೋದಿಂದ ಹಣ ಬರ್ತಿದೆ ಅಂತ ಗೊತ್ತಾಗುತ್ತೋ ಆ ನಂತರ ಆ ಮ್ಯೂಸಿಕ್ಕನ್ನು ಮತ್ತೊಬ್ಬರಿಗೆ ಮಾರೋದು, ಮನೆಯಲ್ಲೇ ಯಾರಿಗೋ ಇನ್ನೊಬ್ಬರಿಗೆ, ಅವರು ಬಂದು ಕಾಪಿ ಸ್ಟ್ರೈಕ್ ಕೊಡೋದು, ನಾವು ಅವರಿಗೆ ಕೊಡಬೇಕಾಗತ್ತೆ. ಈ ಥರ ನಡೀತಾ ಇದೆ. ಆ ಮನುಷ್ಯ ನನಗೆ ಲೈವಲ್ಲಿ ಹೇಳ್ಕೊಂಡ, ನಾನು ತಗೊಳ್ಬೇಕಾದ್ರೆ ಈ ಥರ ಇರಲಿಲ್ಲ, ಅವ್ರ ಹತ್ರ ಕೇಳಿ ನಾನು ತಗೊಂಡೆ, ಈಗ ನೋಡಿದ್ರೆ ಮೂರನೇ ಪಾರ್ಟಿ ಬಂದು ನನಗೆ ಕಾಪಿರೈಟ್ ಕೊಟ್ಟು ಅದರ ಅರ್ನೆಲ್ಲ ಕೇಳ್ತಾ ಇದ್ದಾರೆ, ಕೊಡಲಿಲ್ಲ ಅಂದರೆ ಆಗೋದಿಲ್ಲ, ಪೂರ್ತಿಯಾಗಿ ಬಂದಂಥ ಹಣ ಅವರಿಗೆ ಕೊಡಬೇಕು, ಕೊಡ್ತಾ ಇದ್ದೀನಿ, ಬೇರೆ ದಾರಿ ಇಲ್ಲ ನನ್ನ ಹತ್ರ ಅಂತ. ಆವಾಗ ನನ್ನ ಆ ಲೈವಲ್ಲಿ ಲೈವ್ ಮಾಡುವಂಥ ಮನುಷ್ಯ ಕೇಳಿದ, ನೀವು ಮೊದಲೇ ಅವ್ರ ಹತ್ರ ಅಗ್ರಿಮೆಂಟ್ ಮಾಡ್ಕೊಳ್ಳಿಲ್ವಾ ಫಸ್ಟಿಗೆ ಇಸ್ಕೊಳ್ಬೇಕಾದ್ರೆ ಒಂದಿಷ್ಟು ಹಣವನ್ನು ಕೊಟ್ಟು? ಇಲ್ಲ, ಬಾಯಿ ಮಾತಿಗೆ ತೊಗೊಂಡಿದ್ದೆ. ಹಾಗಾಗಿ ನಾನು ಹೇಳೋದು, ಯಾರ ಕಡೆಯಿಂದನೂ ಕೂಡ ಹೀಗೆ ಬಾಯಿ ಮಾತಿಗೆ ಕಮೆಂಟ್ ಬಾಕ್ಸ್ನಲ್ಲಿ ಮೆಸೇಜ್ ಮಾಡಿ ನೀವು ಯಾರ್ದಾದ್ರೂ ಮ್ಯೂಸಿಕನ್ನು ತೊಗೊಳ್ಬೇಡಿ. ಕ್ರೋಮ್ ಬ್ರೌಸರ್ನಲ್ಲಿ ಹೋಗಿ ಮ್ಯೂಸಿಕನ್ನು ತೊಗೊಂಡು ನೀವು ಅದನ್ನು ಯೂಸ್ ಮಾಡ್ಕೊಳ್ಳಿ ಯೂಟ್ಯೂಬ್ನಿಂದ, ಅದು ಫ್ರೀಯಾಗಿದೆ, ಅದಕ್ಕೆ ನಿಮಗೆ ಕಾಪಿರೈಟ್ ಬರಲ್ಲ. ಆದರೆ ನೀವೇನಾದರೂ ಈ ಥರದ ಬಾಯಿ ಮಾತಿಗೆ ಕಮೆಂಟ್ ಬಾಕ್ಸ್ನಲ್ಲಿ ಅವ್ರು ಹ್ಞೂ ಅಂದರು ಅಂತ ಅವರಿಗೆ ಮ್ಯೂಸಿಕ್ಕನ್ನು ನೀವು ಅವ್ರದ್ದು ಏನಾದರೂ ಯೂಸ್ ಮಾಡಿದ್ರೆ, ಅವರು ಇವತ್ತು ಸ್ಲೋ ಆಗಿರ್ಬೋದು, ಒಂದು 10 ವ್ಯೂ 20 ವ್ಯೂ ಬಂದರೆ ಅದಕ್ಕೆ ಬಿಡಿ, ನಮ್ಮ ವೀಡಿಯೋ ನೋಡಿದಾರಲ್ಲ ಅಲ್ಲಿಗೆ ಸರಿಯಾಗತ್ತೆ ಅಂತ ಸುಮ್ಮನಿರ್ತಾರೆ. ಆದರೆ 1 ಲಕ್ಷ, 2 ಲಕ್ಷ, 3 ಲಕ್ಷ ವ್ಯೂ ಏನಾದರೂ ಬಂದಿದ್ದೆ ಪಕ್ಕ ಆದರೆ ಆ ಮ್ಯೂಸಿಕ್ಕನ್ನು ಇನ್ನೊಬ್ಬರಿಗೆ ಮಾರ್ತಾರೆ, ಅವರಿಂದ ನಿಮಗೆ ಕಾಪಿರೈಟ್ಸ್ ಕೊಡ್ತಾರೆ. ಅದು ಅವ್ರದ್ದೇ ದಂಧೆ, ಅವ್ರದ್ದೇ ಅಕ್ಕಪಕ್ಕದ ಜನ ಇರ್ತಾರೆ ಎಲ್ಲ, ನಿಮ್ಮ ಹಣವನ್ನು ಕಸಿತಾರೆ ಬಂದು. ಈ ಥರ ಮಾಡ್ಕೋಬೇಡಿ. ನನಗೆ ಒಂದು ಆಗಿದೆ ಈ ಥರ, ಆದರೆ ಹಣವನ್ನು ಕೊಡಲಿಕ್ಕೆ ನನಗೆ ಬರಲಿಲ್ಲ. ಯಾಕಂತ ಅಂದರೆ ನನ್ನ ಚಾನಲ್ ಮೋನೋ ಇಲ್ಲ. ಹಾಗಂತ ನಾನು ಮ್ಯೂಸಿಕ್ಕನ್ನು ಅವರಿಂದ ತಗೊಂಡಿದ್ದಲ್ಲ. ನಮ್ಮ ಕನ್ನಡದ ಅತ್ಯಂತ ಒಳ್ಳೆಯ ಮ್ಯೂಸಿಕ್ ಡೈರೆಕ್ಟರ್ ರವಿ ಬಸ್ರೂರವರು ಒಂದು ಹಾಡನ್ನು ತಮ್ಮ ಚಾನಲಲ್ಲಿ ಹಾಕ್ತಾರೆ, ಸಿಂಗಾರ್ ಹೂವು ಅನ್ನೋ ಹಾಡನ್ನು ಹಾಕ್ತಾರೆ. ನಾನು ಅದನ್ನು ಪ್ರಮೋಟ್ ಮಾಡ್ತೀನಿ ನನ್ನ ಚಾನಲಲ್ಲಿ. ಅದು ಪೂರ್ತಿ ವೀಡಿಯೋನ ಹಾಕಿ ಎಷ್ಟು ಚಂದವಾಗಿದೆ ನೋಡಿ ಹಾಡು ಅನ್ನೋದೊಂದು ಪ್ರಮೋಟ್ ಮಾಡ್ತೀನಿ. ಅದು ಒಂದು ತಿಂಗಳವರೆಗೂ ನನಗೆ ಯಾವುದೇ ಕಾಪಿರೈಟು ಬರಲ್ಲ, ಏನೂ ಬರಲ್ಲ. ಶಾರ್ಟ್ನಲ್ಲೂ ಅದನ್ನು ಯೂಸ್ ಮಾಡ್ತೀನಿ, ದೊಡ್ಡ ವೀಡಿಯೋದಲ್ಲಿ ಅದನ್ನು ಶೋ ಮಾಡ್ತೀನಿ ನಾನು. ಎರಡರಲ್ಲೂ ನನಗೆ ಉದ್ದದ ವೀಡಿಯೋದಲ್ಲಿ, ಈಗ ಅಗಲದ್ದು ನಾನೇನು ವೀಡಿಯೋ ಮಾಡ್ತಿದ್ದೀನಿ, ಈ ಅಗಲದ ವೀಡಿಯೋದಲ್ಲಿ ನನಗೆ ಅದು ಸುಮಾರು 8,000 ಏನೋ ವ್ಯೂ ಬರುತ್ತೆ. ಶಾರ್ಟ್ ಲಿಸ್ಟ್ನಲ್ಲಿ ನನಗೆ ಅದು 18,000 ವ್ಯೂ ಬರುತ್ತೆ.
ನನಗೆ ಒಂದು ಲೆಕ್ಕದಲ್ಲಿ ಖುಷಿ, ಏನೋ ನನಗೊಂದು ಆಗ್ತಾ ಇದೆಯಲ್ಲಪ್ಪ, ಹೋಗಿ ಬಿಡಿ, ಕಾಪಿರೈಟು ಇಲ್ಲ, ಏನೂ ಇಲ್ಲ, ಬರ್ತಾ ಇದೆಯಲ್ಲ, ಸಿಗಲಿ, ಒಳ್ಳೆಯದಾಗಲಿ ಅಂತ. ಹಾಡು ಯಾವಾಗ ರವಿ ಬಸ್ರೂರ್ ಚಾನಲಲ್ಲಿ ಪಬ್ಲಿಕ್ ಆಗಿ ಸೂಪರಾಗಿ ಸುಮಾರು 8 ಲಕ್ಷ 9 ಲಕ್ಷದ ವ್ಯೂವಿಗೆ ಹೋಗುತ್ತೋ ಆ ಟೈಮ್ನಲ್ಲಿ ರವಿ ಬಸ್ರೂರ್ ಹತ್ರ ಒಂದು ಒಳ್ಳೆಯ ರೇಟಿಗೆ ಇನ್ನೊಬ್ಬರು ಅದನ್ನು ಖರೀದಿ ಮಾಡ್ತಾರಂತ ಕಾಣುತ್ತೆ. ಅದಕ್ಕೆ ಓನರ್ ಚೇಂಜ್ ಆಗ್ತಾರೆ. ಓನರ್ ಚೇಂಜ್ ಆಗ್ತಿದ್ದ ಹಾಗೆಯೇ ಮರುದಿವಸ ಬೆಳಗ್ಗೆ ನಾನು ನೋಡ್ತೀನಿ, ನನಗೆ ಜಿಮೇಲಿಗೆ ಒಂದು ಮೆಸೇಜ್ ಬಂದಿದೆ, ವಿಡಿಯೋನ ಡಿಲೀಟ್ ಮಾಡಲಾಗಿದೆ, ಶಾರ್ಟ್ ಮತ್ತು ಉದ್ದದ ವಿಡಿಯೋನ ಎರಡನ್ನು ಡಿಲೀಟ್ ಮಾಡಲಾಗಿದೆ, ಇದು ಮತ್ತೊಬ್ಬರ ವಿಡಿಯೋ. ಹಾಗಾದರೆ ಮೊದಲೇ ಯಾಕೆ ನನಗೆ ಇದನ್ನು ಕೊಡಲಿಲ್ಲ ಅವರು? ಹಾಗಾದರೆ ಆ ಟೈಮ್ನಲ್ಲಿ ಅದರ ಓನರ್ ಬೇರೆ ಇದ್ದರು, ಈಗ ಓನರ್ ಬೇರೆ ಆಗಿದ್ದಾರೆ. ಅಂದರೆ ಯಾರು ಮೊದಲು ಓನರ್ ಇದ್ದರೋ ಆ ಓನರು ಆ ವಿಡಿಯೋನ ಮತ್ತೊಬ್ಬರಿಗೆ ಮಾರಿದ್ದಾರೆ. ನಾನು ಈ ವಿಡಿಯೋ ಮಾಡೋದಾಗಿದ್ದರೆ ರವಿ ಬಸ್ರೂರ್ ಹತ್ರ ಹೋಗಿ ನನಗೆ ಈ ವಿಡಿಯೋದಲ್ಲಿ ನಾನು ಮಾಡ್ತಾಯಿದ್ದೀನಿ, ಇದಕ್ಕೆ ನನಗೆ ಹಕ್ಕು ಕೊಡಿ ಅಂತ ಕೇಳಿ ತೊಗೊಂಡಿದ್ದರೆ ಅದನ್ನು ನನ್ನ ಚಾನಲಿಂದ ಡಿಲೀಟ್ ಆಗ್ತಿರಲಿಲ್ಲ. ಅದರ ಕಾಪಿರೈಟ್ ಇಶ್ಯೂ ಬಂದು ಡಿಲೀಟ್ ಮಾಡಿದ್ರೆ ನಾನು ನನ್ನ ಲೀಗಲ್ ಪೇಪರನ್ನು ಮೂವ್ ಮಾಡ್ಬೋದಾಗಿತ್ತು. ಆದರೆ ನನ್ನ ಹತ್ರ ಆ ಥರದ್ದು ನಾನು ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಅದನ್ನು ಡಿಲೀಟ್ ಮಾಡಿದ್ರು ನಾನು ಸುಮ್ಮನಾದೆ. ಸುಮಾರು ಉದ್ದದ ಇದರಲ್ಲಿ 300 ತಾಸು WH ಬಂದಿತ್ತು ನನಗೆ, ಅದು ಹೋಯಿತು. 18ರಲ್ಲಿ ಬಿಡಿ, ಅದು ಉದ್ದದ ಶಾರ್ಟ್ನಲ್ಲಿ 18,000 ಸಿಕ್ಕಾಬಟ್ಟೆ ನನಗೆ ಇತ್ತು WH, ಅದರಲ್ಲೂ ಕೂಡ ಅದು ಕೂಡ ಹೋಯಿತು. ಹೀಗಾಗತ್ತೆ. ಹಾಗಾಗಿ ಕಾಪಿರೈಟು ಸಣ್ಣ ವಿಷಯ ಅಲ್ಲ, ಯೂಟ್ಯೂಬ್ ನಡೆಸೋದು ಸುಲಭದ ವಿಷಯನೂ ಅಲ್ಲ. ನಾನು ಪದೇ ಪದೇ ಎಲ್ಲ ನಮ್ಮ ಕ್ರಿಯೇಟರಿಗೆ ಹೇಳ್ತಾ ಇದ್ದೀನಿ, ಅದು ದೊಡ್ಡ ಸಮಸ್ಯೆ. ನೀವು ಈ TV ಚಾನಲನ್ನು ನಡೆಸ್ಬೋದು, ಅದು ಸುಲಭ ಅನಿಸುತ್ತೆ. ಆದರೆ ಯೂಟ್ಯೂಬ್ನಲ್ಲಿ ಸ್ವಂತದ್ದನ್ನು ಮಾತ್ರ ನಾವು ಯೂಸ್ ಮಾಡಬೇಕು, ಬೇರೆಯವರದ್ದನ್ನು ಯೂಸ್ ಮಾಡಲಿಕ್ಕೆ ಹೋದರೆ ಕಾಪಿರೈಟ್ ಬರುತ್ತೆ. ಹಾಗಂತ ನೀವು ಮಾಡ್ತಾ ಇಲ್ವೇ ಏಕೆ ಬ್ರದರ್, ಒಂದಿಷ್ಟಕ್ಕೆ ನಿಮಗೆ ಕಾಪಿರೈಟ್ ಬಂದಿದೆ, ನೀವು ಹಾಗೆ ಇಟ್ಟಿದ್ದೀರಲ್ವಾ ಅಂತ ನೀವು ಕೇಳ್ತಾ ಇದ್ದೀರಿ. ಯಾವುದನ್ನು ಮಾಡಬೇಕು ಹಾಗಾದರೆ? ಕಾಪಿರೈಟ್ ಇಶ್ಯೂ ಇರುವಂತಹ ವಿಡಿಯೋನ ಯಾವುದನ್ನು ಮಾಡಬೇಕು? ಪ್ರಮೋಟ್ ಮಾಡುವಂಥದ್ದನ್ನು ನೀವು ಮಾಡಿ, ನೋ ಪ್ರಾಬ್ಲಮ್. ಉದಾಹರಣೆಗೆ ನಾನೀಗ ಒಂದಿಷ್ಟು ಚಿತ್ರರಂಗದಲ್ಲಿ ಹಾಡುಗಳನ್ನು ಪ್ರಮೋಟ್ ಮಾಡ್ತಾಯಿದ್ದೀನಿ, ಓಕೆನಾ? ಅವುಗಳಿಗೆ ಫಿಲ್ಮ್ನವರೇ ವಿಚಾರ ಮಾಡ್ತಾರೆ, ಅಯ್ಯೋ ಇವರಿಗೆ ನಾವು ಹೇಗೆ ಕಾಪಿರೈಟ್ ಕೊಡೋದು, ಇವರಿಗೆ ನಾವು ಅವರೇ ನಮ್ಮ ಚಾನಲ್ ಹಾಡುಗಳನ್ನು ನಮ್ಮ ಫಿಲ್ಮನ್ನು ಪ್ರಮೋಟ್ ಮಾಡ್ತಿದ್ದಾರೆ, ಉಲ್ಟಾ ನಾವು ಅವರಿಗೆ ಕಾಪಿರೈಟ್ ಕೊಟ್ಟು ಏನು ಪ್ರಯೋಜನ, ನಮಗೆ ಅದರಿಂದ ಉಪಯೋಗ ಆಗ್ತಿದೆಯಲ್ಲ ಅಂತ ಅವರು ಸುಮ್ಮನಿರ್ತಾರೆ. ಅವರು ನೋ ಇಂಪ್ಯಾಕ್ಟ್ ಇರುತ್ತೆ, ಕಾಪಿರೈಟ್ ಇರುತ್ತೆ, ಆದರೆ ಅವರು ಹೆಚ್ಚಾಗಿ ಕಾಪಿ ಇದನ್ನು ಮಾಡಲ್ಲ. ಹಾಗಂತ ಮೋನೋ ಆದಮೇಲೆ ಇದೇ ರೀತಿ ಮಾಡ್ಬೋದಾ? ಇದ್ರ ಬಗ್ಗೆ ನನಗೆ ಐಡಿಯಾ ಇಲ್ಲ. ಮೋನೋ ಆದಮೇಲೆ ಅವರಿಗೆ ಒಂದಿಷ್ಟು ನಾವೇನು ಪೇಮೆಂಟ್ ಮಾಡಲಿಕ್ಕೂ ಕೊಡ್ಬೋದು, ಅಥವಾ ಬೇರೆ ದಾರಿನೂ ಇರ್ಬೋದು. ಅದರ ಬಗ್ಗೆ ನನಗೆ ಈಗ ಐಡಿಯಾ ಇಲ್ಲ. ಮೋನೋ ಆಗೋಕ್ಕಿಂತ ಮೊದಲು ಸಣ್ಣ ಜನರನ್ನು ಹುಡುಕಿ ಹತ್ತತ್ರದಲ್ಲಿ ಮೋನೋ ಆದವರನ್ನು ಸಿಕ್ಕಿಸಿ ಹಾಕಿ ಅವರಿಂದ ಹಣವನ್ನು ದೋಚುವಂಥ ಕೆಲಸನ ಅದು ಕಾನೂನಿನ ಒಳಗೆ ಇದ್ದು ಮಾಡ್ತಿದ್ದಾರೆ ಒಂದಿಷ್ಟು ಜನ. ಅದರಿಂದ ಉಳಿದುಕೊಳ್ಳಿ, ಅದರಿಂದ ಬಚಾವಾಗಿ. ಹೆಚ್ಚಾಗಿ ನೀವು ನೋ ಕಾಪಿರೈಟ್ ಮ್ಯೂಸಿಕ್ಕನ್ನು ಅವರ ಒಪ್ಪಿಗೆ ಪಡೆದ್ರೂ ಕಷ್ಟ, ತಗೋಬೇಡಿ. ಹಾಗೆಯೇ YT ಒಳಗೆ ಕ್ರೋಮ್ ಬ್ರೌಸರ್ನಲ್ಲಿ ನಾನು ಬಯೋದಲ್ಲಿ ಇಡ್ತೀನಿ ಲಿಂಕನ್ನು, ಬೇಕಾದರೆ ನಿಮಗಿಲ್ಲ ಅಂತಾದರೆ ಅಲ್ಲಿ ಹೋಗಿ ಅಲ್ಲಿ 4000ದವರೆಗೂ ಮ್ಯೂಸಿಕ್ ಇದೆ, ಅಲ್ಲಿಂದ ನೀವು ತೆಗೆದುಕೊಂಡು ಯೂಸ್ ಮಾಡ್ಕೊಳ್ಳಿ.
ಇದರಿಂದ ನೀವು ಸೇಫ್ ಆಗಿರ್ತೀರಿ. ಮತ್ತು ಬಾಕಿ ಕಡೆಯಿಂದ ನೀವು ತಗೊಳ್ಳೋದೇ ಆದರೆ ನಮ್ಮ ಪರಿಚಯದವರು ಮತ್ತು ನಮ್ಮ ಯಾರಾದಾದರೂ ಆದರೆ ಓಕೆ. ಆದರೆ YTಯಲ್ಲಿ ಯಾರು ಯಾರಿಗೆ ಇಲ್ಲ, ಅವರು ತಮ್ಮ ತಮ್ಮ ಸ್ವಾರ್ಥದಲ್ಲಿರ್ತಾರೆ, ದುಡಿಮೆ ಮಾಡಲಿಕ್ಕೇ ಬಂದಿರ್ತಾರೆ. ಹಾಗಾಗಿ ಪದೇ ಪದೇ ರಿಕ್ವೆಸ್ಟು, ಈ ವಿಡಿಯೋ ಯಾರೆಲ್ಲ ನೋಡ್ತೀರಿ ಅದನ್ನು ಶೇರ್ ಮಾಡಿ. ಇಂಥವರ ಕೈಗೆ ಹೋಗಿ ಇಂಥವ್ರ ಕೈಯಲ್ಲಿ ಸಿಕ್ಕಾಕೋಬೇಡಿ, ಉಳ್ಕೊಳ್ಳಿ. ಯೂಟ್ಯೂಬ್ನಲ್ಲಿ ನಾವೇನೋ ಒಂದು ಸಾಧನೆ ಮಾಡಲಿಕ್ಕೆ ಬಂದಿದ್ದೀವಿ, ಅದನ್ನು ಬಿಟ್ಟು ಕೈಯಲ್ಲಿರುವುದನ್ನು ಮತ್ತೆ ಕಳ್ಕೊಂಡು ಈಗಾಗಲೇ ಒಂದಿಷ್ಟು ಜನ ನಮ್ಮ ಬಗ್ಗೆ ಮಾತಾಡ್ತಾರೆ, ಇವರಿಗೆ ಕೆಲಸ ಇಲ್ಲ, ಯೂಟ್ಯೂಬ್ನಲ್ಲಿ ಏನು ಮಾಡಬೇಕು ಅಂತ ಹೋಗ್ತಿದ್ದಾರೋ ಏನೋ, ಬೆಳಗ್ಗಿಂದ ನೀವು ಅದೇ ಇದರಲ್ಲೇ ಯೂಸ್ ಆಗ್ತಿದ್ದೀರಿ, ಅದರಲ್ಲೇ ಇರ್ತೀರಿ, ಹಾಳು ದಂಧೆಯನ್ನು ಹಾಳು ಮಾಡ್ಕೊಳ್ತಾ ಇದ್ದೀರಿ ಅನ್ನುವಂಥ ಮಾತನ್ನು ನಾವೀಗಾಗಲೇ ಕೇಳ್ತಾ ಇದ್ದೀವಿ. ಅಂಥ ಟೈಮ್ನಲ್ಲಿ ಈ ಥರದ ಮೋಸ ಆಗೋಯ್ತು ಅಂತ ಹೇಳಿದ್ರೆ ಬಹಳಷ್ಟು ಕಷ್ಟ ಆಗುತ್ತೆ. ವಿಡಿಯೋ ವೈರಲ್ ಆಗೋದೇ ಕಷ್ಟ. ಬೈ ಚಾನ್ಸ್ ವೈರಲ್ ಆದಾಗ ಈ ಥರದ ಇಶ್ಯೂ ಬಂದರೆ ಬಹಳಷ್ಟು ನೋವನ್ನು ಅನುಭವಿಸ್ತೀರಿ. ಹಾಗಾಗಿ ನಿಮಗೆ ಒಂದು ಕಿವಿ ಮಾತು, ಎಲ್ಲರೂ ತಮ್ಮ ಸ್ವಂತ ಮ್ಯೂಸಿಕ್ಕನ್ನು ಹಾಕಲಿಕ್ಕೆ ಪ್ರಯತ್ನ ಪಡಿ. ಇದ್ದರೆ ನಿಮ್ಮ ಹತ್ರ ಹಾರ್ಮೋನಿಯಂ ಇದ್ದರೆ ಹಾರ್ಮೋನಿಯಂ ಬಾರಿಸ್ಕೊಳ್ಳಿ, ಅದಕ್ಕೆ ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಕೊಡಿ. ಅದು ಆಗಲಿಲ್ಲ ಅಂತ ಅಂದರೆ ನೀವು ವಾಯ್ಸ್ ಕೊಡಿ ಸಾಕು, ಮ್ಯೂಸಿಕ್ ಇರಲೇಬೇಕು ಅಂತಿಲ್ಲ. ಹಾಂ, ಮ್ಯೂಸಿಕ್ ಹಾಕೋದ್ರಿಂದ ಒಂದು ಅಟ್ರಾಕ್ಷನ್ ಬೆಳೆಯುತ್ತೆ. ಒಳ್ಳೆಯ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದ್ದರೆ ವಿಡಿಯೋ ಸ್ಲೋಲಿ ನೋಡಲಿಕ್ಕೆ ಚೆಂದ ಇರುತ್ತೆ, ಓಕೆ. ಆದರೆ ಈ ಥರದ್ದು ಗೊಂದಲ ಇರುತ್ತೆ. ಹಾಗಾಗಿ ಯೂಟ್ಯೂಬ್ನಿಂದ ನೀವು ತಗೊಳ್ಬೇಕಾದ್ರೆ ವಿಚಾರ ಮಾಡಿಕೊಂಡು ತಗೊಳ್ಳಿ. ಪ್ರತಿಯೊಬ್ಬರು ಒಳ್ಳೆಯವರೇ ಇರಲ್ಲ, ಅವರು ತಮ್ಮ ದುಡಿಮೆಗೆ ಕೂತ್ಕೊಂಡಿದ್ದಾರೆ. ಅವರು ಕಾನೂನಿ ಬಂದರೂ ಕೂಡ ಯಾವುದರಲ್ಲೂ ಸಿಕ್ಕಾಕೊಳ್ಳದ ಹಾಗೆ ಐಡಿಯಾ ಮಾಡಿಕೊಂಡು ಬರ್ತಾರೆ. ನಿಮಗೆ ಏನು ಮಾಡಲಿಕ್ಕೆ ಆಗದ ಅನ್ನೋ ದಾರಿಯಲ್ಲಿರ್ತಾರೆ, ಕೊಡಲೇಬೇಕಾಗತ್ತೆ. ಓನರ್ ಈ ನಮ್ಮ ಯೂಟ್ಯೂಬಿಗೆ ಚಾನಲಿಗೆ ನಾವೇ ಓನರ್. ಈಗ ನನ್ನ ಚಾನಲಿಗೆ ನಾನೇ ಓನರ್. ಒಳ್ಳೆ ರೀತಿಯಲ್ಲಿ ನಡೆಸಿದ್ರೆ ಚಾನಲನ್ನು ಡಿಲೀಟ್ ಮಾಡೋ ಅಧಿಕಾರ ಕೂಡ ಯೂಟ್ಯೂಬಿಗೂ ಇಲ್ಲ. ಒಳ್ಳೆಯ ರೀತಿಯಲ್ಲಿ ಕಾನೂನುಬದ್ಧವಾಗಿ ನಾನೇನಾದರೂ ಚಾನಲ್ ನಡೆಸ್ತಾ ಇದ್ದೀನಿ ಅಂತ ಅಂದರೆ ಅವರೇನಾದರೂ ನನ್ನ ಚಾನಲನ್ನು ಡಿಲೀಟ್ ಮಾಡಿದ್ರೆ ಅವರಿಗೆ ನಾನು ಲೀಗಲ್ ನೋಟಿಸ್ ಕೊಡ್ಬೋದು, ಅಷ್ಟು ಪವರ್ ಇದೆ. ಹಾಗೆಯೇ ಅಪ್ಪಿತಪ್ಪಿ ಏನಾದರೂ ನಾನು ಸ್ವಂತ ಇಚ್ಛೆಯಿಂದ ಡಿಲೀಟ್ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ನನ್ನ ಚಾನಲನ್ನು, ಅದು ಮಿಸ್ಯೂಸ್ ಆಗಬಾರ್ದು ಅಂತ ಇದ್ದರೆ, ನನ್ನ ಗುರುಗಳು ಹೇಳಿದ ಪ್ರಕಾರ ಕಂಪನಿಯಿಂದ ನಮಗೆ ಮನೆಗೆ ಒಂದು ಲೆಟರ್ ಬರುತ್ತೆ, ಆ ಲೆಟರಿಗೆ ಸಿಗ್ನೇಚರ್ ಮಾಡಿ ನಾವು ಕಳಿಸಿದಾಗ ಮಾತ್ರ ನಮ್ಮ ಚಾನಲನ್ನು ಡಿಲೀಟ್ ಮಾಡ್ಬೋದು, ನಾವೇ ಇಷ್ಟಪಟ್ಟರೆ. ಅದು ಹಾಗೇ ಆಗೋದಿಲ್ಲ. ಯೂಟ್ಯೂಬ್ ಕಂಪನಿ ಅನ್ನೋದು ಒಂದು ನಮ್ಮ ಚಾನಲನ್ನು ನಿರ್ವಹಣೆ ಮಾಡುವಂಥ ಒಂದು ಸರ್ಕಲ್ ಅಷ್ಟೇ, ಅದಕ್ಕೆ ನಾವೇ ಓನರ್. ಒಂದು ಲೆಕ್ಕದಲ್ಲಿ ನಮ್ಮ ಹತ್ರ ಒಂದು ಚಾನಲಿನ ಶಕ್ತಿ ಇದ್ದ ಹಾಗೆ ಅದನ್ನು ನಾವು ಯೂಸ್ ಮಾಡ್ಕೊಳ್ಳೋದನ್ನು ಕಲಿಬೇಕು. ಮನಸ್ಸ ಇಚ್ಛೆ ಮಾಡಿದ್ರೆ ದಾರಿ ಇಲ್ಲ, ಹೋಗ್ತೀವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಪಕ್ಕದಲ್ಲಿ ನಿಮಗೆ ವಿಡಿಯೋ ಶೋ ಆಗ್ತಿದೆಯಲ್ಲ, ಅದರಲ್ಲೆಲ್ಲ ತಿಳ್ಕೊಳ್ಳಿ, ನಾನು ಹೇಳಿದ್ದನ್ನೇ ಅಲ್ಲಿ ಬರ್ತಾ ಇದೆ ಅಷ್ಟೇ. ಈಗ ಇಲ್ಲಿ ನನ್ನ ಪಕ್ಕದಲ್ಲಿದೆ ನೋಡಿ, ಈ ಬದಿಗೆ ಬಲಬದಿಗೆ ನೋಡ್ಕೊಂಡು ಕಲಿಬೋದು ನೀವು.
ಅಷ್ಟೆ. ನಾನು ಜಾಗೃತಿಯನ್ನು ಮೂಡಿಸ್ಬೋದು ಜನರಲ್ಲಿ. ನಾನು ಜಾಗೃತಿಯನ್ನು ಮೂಡಿಸ್ಬೋದು, ಆದರೆ ಸಂಭಾಳಿಸಿಕೊಂಡು ಮಾಡೋರು ನೋಡೋರು ನೀವೇ. ಆದರೆ ಒಂದಿಷ್ಟು ಜನ ಏನು ಮಾಡ್ತಿದ್ದಾರೆ ಅಂದರೆ ವಿಡಿಯೋನ ಒಂದೆರಡು ನಿಮಿಷ ನೋಡ್ತಾರೆ, ವಿಡಿಯೋ ಒಳ್ಳೆ ಸೂಪರ್ ಆಗಿದೆ, ಜನರಿಗೆ ಇದು ಯೂಟ್ಯೂಬರಿಗೆ ಒಳ್ಳೆ ಸಾಕ್ಷಿಯನ್ನು ಕೊಡುವಂಥ ವಿಡಿಯೋ ಅಂತ ನೋಡಿಕೊಂಡು ಕಮೆಂಟ್ ಹಾಕಿ ಬಿಟ್ಟುಬಿಡ್ತಾರೆ. ಆದರೆ ಪೂರ್ತಿಯಾಗಿ ನೋಡೋದೇ ಇಲ್ಲ. ಪೂರ್ತಿ ನೋಡಬೇಕು ವಿಡಿಯೋನ, ಮತ್ತು ಶೇರ್ ಮಾಡಬೇಕು ನಾಲ್ಕು ಜನರಿಗೆ ಹೋಗೋ ಹಾಗೆ. ಅದನ್ನು ಮಾಡ್ತಾ ಇಲ್ಲೋ ಅನ್ನೋದೇ ಬೇಜಾರ. ಆದರೆ ಈ ವಿಡಿಯೋನಾದರೂ ಪೂರ್ತಿಯಾಗಿ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕ್ರಿಯೇಟರ್ ಯಾರ್ಯಾರಿದ್ದೀರಿ ಇವರಿಗೆಲ್ಲ ಇದು ಬೇಕಾಗುವಂತಹ ವಿಡಿಯೋ. ನನ್ನ ಹಿಂದಿ ಯೂಟ್ಯೂಬರ್ ಒಬ್ಬರು ಈ ವಿಡಿಯೋನ ನಿಮ್ಮ ಕಡೆಗೆ ಮಾಡಿ ಹಾಕಿ, ಅದು ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ಕು, ಈ ಥರ ಮತ್ತೊಬ್ಬರಿಗೆ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಇದನ್ನು ಮಾಡ್ತಾಯಿದ್ದೀನಿ. ಆ ಮನುಷ್ಯನಿಗೆ ನಾನು ಟುಗೆದರ್ ಲೈವಿಗೆ ಬರ್ತೀರಾ ಬ್ರದರ್, ನಿಮ್ಮ ಅನಿಸಿಕೆಗಳನ್ನು ನನ್ನ ಲೈವಲ್ಲೇ ನೀವು ಹೇಳ್ಬೋದು, ಬನ್ನಿ ಅಂತ ಕರೆದೆ. ಆಗಿರೋ ನೋವೇ ದೊಡ್ಡದು ಆಗಿದೆ ಬ್ರದರ್, ಮತ್ತೆ ಬಂದು ಅಲ್ಲಿ ನನಗೆ ಹೇಳಲಿಕ್ಕೆ ಮನಸ್ಸಿಲ್ಲ, ನೀವು ವಿಡಿಯೋ ಮಾಡಿ ಹಾಕಿ ಇದರ ಬಗ್ಗೆ ಬೇಕಾದರೆ ಅಂತ ಹೇಳಿದರು. ನನ್ನ ಚಾನಲನ್ನು ಶೋ ಮಾಡೋದು ಬೇಡ, ನನ್ನ ಸ್ಕ್ರೀನ್ಶಾಟನ್ನು ಯೂಸ್ ಮಾಡಬೇಡಿ, ಹಾಗೆ ಅದನ್ನು ಮಾಡಿ ಅಂತ ಹೇಳಿರೋದು. ನಿಜವಾಗಿಯೂ ಇದು ಆಗಿರೋದು, ಅದನ್ನು ನಾನು ಹಾಕ್ತಾಯಿದ್ದೀನಿ, ನೋಡಿ. ಆ ಥರ ನೀವು ಕೂಡ ಮಾಡ್ಕೋಬೇಡಿ. ಒಂದಿಷ್ಟು ವಿಷಯಗಳು ಪ್ರತಿಯೊಂದು ಒಳಗಿನದ್ದು ಗೊತ್ತು, ನಾವು ಎಲ್ಲದನ್ನು ಇಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ದಿರೋ ಪರಿಸ್ಥಿತಿಯಲ್ಲಿದ್ದೇನೆ, ಹೇಳಲಿಕ್ಕೆ ಆಗಲ್ಲ. ನಾನು ಹೇಳಿದಾಗ ಅದನ್ನು ಜಾಗೃತಿಯಿಂದ ನೀವೇನಾದರೂ ಮಾಡಿದ್ರೆ ಒಳ್ಳೆಯ ಸಾಧನೆಯನ್ನು ಮಾಡ್ತೀರಿ, ಇದು 100% ನಾನು ಹೇಳಬಲ್ಲೆ. ಯೂಟ್ಯೂಬ್ನಲ್ಲಿ ಕನೆಕ್ಟ್ ಕೊಟ್ಕೊಳ್ಳೋದಕ್ಕೆ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳೋದಕ್ಕೆ 100 ದಾರಿ ಇದೆ, ಆಗಿ ಯಾರು ಹಿಂಜರಿಬೇಡಿ. ಸಾಧನೆಯ ದಾರಿಯಲ್ಲಿ ಅಡ್ಡದಾರಿ ಅಂತ ಭಾಳ ಇರ್ತವೆ, ಮುಳ್ಳು ದಾರಿ ಅಂತ ಇರ್ತವೆ. ಹೋದಷ್ಟು ಜನ ಹೋಗ್ತಿದ್ದಾರೆ ಅಡ್ಡದಾರಿಯಲ್ಲಿ, ಹೋಗಬೇಡಿ. ಒಳ್ಳೆ ರೀತಿಯಲ್ಲಿ ಸಾಧನೆ ಮಾಡಿಕೊಂಡು ಜೀವನದಲ್ಲಿ ಏನಾದರೂ ಒಂದು ಸಾಧನೆಯನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. RK talkies Kannada ಕಸ್ತೂರಿಯಿಂದ, ಅಂದರೆ RK talkies ಅಂತ ನಾನು ಬಹಳಷ್ಟು ಹಿಂದೆ ನನ್ನ ಚಾನಲಿನ ಹೆಸರು ಅದು ಮರೆತು ಹೋಗಲ್ಲ, ಪದೇ ಪದೇ ಬರುತ್ತೆ. ಕನ್ನಡ ಕಸ್ತೂರಿ ಚಾನಲಿಂದ ರಾಘವೇಂದ್ರ ಕೃಷ್ಣ ಶೇಟ್ ಅವರ ಕಡೆಯಿಂದ ನಮಸ್ಕಾರ. Thank you, ಧನ್ಯವಾದ, ಬಾಯ್.